ಸ್ವಾಮೀಜಿ ತುಂಬಾ
ಶರಣು ಶರಣಾರ್ಥಿಗಳು ಶರಣು ಮಕ್ಕಳನ್ನ ಸ್ವಾಮೀಜಿ ಎಲ್ಲ ತಾಯಿಂದೇನೆ ಮಾಡಿಸ್ತಾರೆ ಸರ್ ಇವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ನಾನು ಸಂಸ್ಕೃತಿ, ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ. ಈ ವರ್ಷ ಸಂಸತ್ ಭವನದಲ್ಲಿ ಪ್ರ ಪ್ರಥಮ ಬಾರಿಗೆ ವಿಶ್ವಗುರು ಬಸವಣ್ಣನವರ ಜಯಂತಿಗೆ ಕಾರಣೀಕರ್ತರಾದ ತಮಗೆ ಇಂದು ನಮ್ಮ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿರುವ ಅಭಿನಂದನಾ ಸಮಾರಂಭ ಕಾರ್ಯಕ್ರಮಕ್ಕೆ ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರುತ್ತೇನೆ.
ಭಾರತ ಸರ್ಕಾರ ಮಾನ್ಯ ರೈಲ್ವೆ ನಾಡೋಜ ಡಾಕ್ಟರ್ ಬಸವ ದಿವ್ಯ ಸಮ್ಮುಖದಲ್ಲಿ ಆಗಮಿಸ್ತಾ ಇದ್ದಾರೆ. ಶರಣ ಸಮಾರಂಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶರಣ ಬಾಬುವಾಗಲಿ, ಹಾಗೆಯೇ ಶರಣ.
ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಶರಣ ಬಂಧುಗಳೇ, ಇವತ್ತಿನ ದಿವಸ ಈ ನಾಡು, ಈ ರಾಷ್ಟ್ರ ಕಂಡ ಕಂಡಂತ ಜನಪ್ರಿಯ ಸಚಿವರು ಎಲ್ಲಿ ದುಃಖ ಇದೆನೋ ಅಲ್ಲಿ ಹೋಗಿ ಕಣ್ಣೀರು ಒರೆಸ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥ ಹೃದಯ ನಾನು ಕಂಡಿದ್ದು ಅದು ವಿ ಸೋಮಣ್ಣನವರ ಹತ್ತಿರ.
ಸಮಾಜ ಸೇವೆಯನ್ನು ಉಸಿರಾಗಿಸಿಕೊಂಡು ಬಂದಿದ್ದ ರೈಲ್ವೆ ಹಾಗೂ ಜಲಶಕ್ತಿ ಸಚಿವರಾಗಿ ಸಲ್ಲಿಸುತ್ತಿರುವ ಸೇವೆ ಕನ್ನಡಿಗರಿಗೆ ಹೆಮ್ಮೆ ತರುವಂತಾಗಿದೆ. ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ.
ಶರಣು ಶರಣ. ರಾಷ್ಟ್ರದಲ್ಲಿ ಜನನಾಯಕರಾಗಿ ಸೇವೆ ಸಲ್ಲಿಸುತ್ತಿರುವ ತಮಗೆ ಶರಣು ಶರಣಾರ್ಥಿ. ಭಾರತ್ ಸಂಸತ್ ಭವನದಲ್ಲಿ ಪ್ರಪ್ರಥಮವಾಗಿ ಬಸವ ಜಯಂತಿ ಆಚರಣೆ ಮಾಡಿರುವ ತಮಗೆ ಶರಣು ಶರಣಾರ್ಥಿ.
ಸೇವೆಯಲ್ಲಿರುವಂತವರು ಬೆಂಗಳೂರು ಮಹಾನಗರ ಪಾಲಿಕೆಯ ಮೆಂಬರ್ ಆಗಿ, ಶಾಸಕರಾಗಿ.
ನಮ್ಮ ನನ್ನ ಕಣ್ಣು ಮುಂದೆನೆ ಫಲ ಕೊಟ್ಟಿದೆ ಅಂದರೆ ಅವರನ್ನು ನಾನು ದೈವ ಸಂಭೂತರು ಅಂತ ಅನ್ನೋ ಮಾತನ್ನು ತುಂಬ ಹೃದಯದಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಭಾಲ್ಕಿ ಶ್ರೀ ಮಠವನ್ನು ಯಾರೂ ಕೂಡ ಮರೀಬಾರ್ದು. ಮಠ ಒಂದು ಆದರ್ಶಪ್ರಿಯವಾದ ಸಂದೇಶವನ್ನು ಕೊಡ್ತಕ್ಕಂಥ ಕಲ್ಪವೃಕ್ಷವಾಗಿದೆ. ಇಂಥ ಸಂಸ್ಥೆಯಲ್ಲಿ ಓದ್ತಕ್ಕಂಥ ತಾವು ನಿಜವಾಗಲೂ ಧನ್ಯರು ಅನ್ನೋ ಮಾತನ್ನು ಹೇಳಿ.
ಆ ಬಸವಣ್ಣವ್ರು ಹೇಳಿದಂಗ ಹಿಂದೆ ಹನ್ನೆರಡು ವರ್ಷದಲ್ಲಿದ್ದ ಚಿಂತೆ ಇಂದು ನಿಶ್ಚಿಂತೆ ಆಯಿತು ಅಂದಂಗ, ನಾವು ಹನ್ನೆರಡು ವರ್ಷದ ಚಿಂತೆ ಸೋಮಣ್ಣವರು ನಿಶ್ಚಿಂತೆ ಮಾಡಿದಾರ ಅಂತ ಹೇಳಿಕ್ಕೆ ಬಹಳ ಖುಷಿ ಆಗ್ತದೆ, ಆನಂದ ಆಗ್ತದೆ, ಸಂತೋಷ ಆಗ್ತದೆ. ಬಸವಣ್ಣನವರ ಅಖಂಡ ಆಶೀರ್ವಾದ, ಚನ್ನಬಸವ ಪಟ್ಟದೇವರ ಅಂತಃಕರಣದ ಕರುಣೆ ಸದಾ ಇರಲಿ ಅಂತ ಹಾರೈಸಿ, ಆ ಬಸವ ಜಯಂತಿ ತಾವಿರುವವರೆಗಂತೂ ಅದು ನಡೆದೇ ನಡೀತದೆ. ಅದು ಮುಂದೆಯೂ ಯಾರೇ ಬಂದರೂ ಅಲ್ಲಿ ಆ ಬಸವ ಜಯಂತಿ ಅಲ್ಲಿ ಸಂಸತ್ ಭವನ ನಡಿಬೇಕು. ಮತ್ತು ಬಸವಣ್ಣ ಮೊಟ್ಟ ಮೊದಲು ಪ್ರಜಾ ಸಂಸತ್ತನ್ನು ಕೊಟ್ಟಂಥವ. ಬುದ್ಧ ಜಯಂತಿ ಭಾರತದಾದ್ಯಂತ ಬುದ್ಧ ಜಯಂತಿ ಆಗ್ತದೆ, ಮಹಾವೀರ ಜಯಂತಿ ಭಾರತದಾದ್ಯಂತ ಆಗ್ತದೆ. ಅದೇ ರೀತಿ ಬಸವ ಜಯಂತಿನೂ ಭಾರತದಾದ್ಯಂತ ಆಗಬೇಕು ಅನ್ನೋ ಒಂದು ಇಚ್ಛೆ ಅದ. ಆಗ ತಾವು ಕೈಗೂಡಿಸ್ತೇವೆ.
ತಂದೆ ನೀನು, ತಾಯಿ ನೀನು.